Akashvani Ayushvani Ayushvani ಪ್ರಾಯೋಜಿತ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಪ್ರಾಯೋಜಕರು ರಾಷ್ಟ್ರೀಯ ಆಯುಷ್ ಅಭಿಯಾನ, ಆಯುಷ್ ಇಲಾಖೆ, ಕರ್ನಾಟಕ ಸರ್ಕಾರ. ಕೇಳಿ ಆಯುಷ್ವಾಣಿ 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 ಆಯುಷ್ವಾಣಿ.
ಶ್ರೋತೃಗಳೇ, ಇತ್ತೀಚೆಗೆ dengue ಜ್ವರ ಎಲ್ಲ ಕಡೆ ಹೆಚ್ಚಾಗ್ತಾ ಇದೆ. ಹಾಗಂತ ಆತಂಕ ಪಡೋದು ಬೇಡ, ಅರಿವಿರಲಿ. ಸರಿಯಾದ ಮಾಹಿತಿ ಇದ್ದಲ್ಲಿ dengue ಜ್ವರದಿಂದ ನಮ್ಮನ್ನು ನಾವು ರಕ್ಷಿಸಿಕೊಳ್ಳಬಹುದು ಹಾಗೂ ಈ ಕಾಯಿಲೆ ಇನ್ನೊಬ್ಬರಿಗೆ ಹರಡದಂತೆ ತಡೆಗಟ್ಟಲೂಬಹುದು. ಈ dengue ಕಾಯಿಲೆಯನ್ನ ಬ್ರೇಕ್ ಬೋನ್ ಫೀವರ್ ಅಂತಲೂ ಕರೀತಾರೆ. ಈ ಕಾಯಿಲೆ ಯಾರಲ್ಲಿ ಇರ್ತದೋ ಆ ವ್ಯಕ್ತಿನಲ್ಲಿ ತೀವ್ರತರವಾದ ತಲೆನೋವು, ಮೈಕೈ ನೋವು, ಮಾಂಸಖಂಡಗಳ ನೋವು, ಕೀಲುಗಳ ನೋವು, ಚರ್ಮದ ಕೆಳಭಾಗದಲ್ಲಿ ದದ್ದಾಗೋದು, ಕೆಂಪನೆ ಗಂದೆ, ಕಣ್ಣಿನ ಹಿಂಭಾಗದಲ್ಲಿ ತೀವ್ರತರವಾದ ನೋವು, ತಲೆಸುತ್ತು, ವಾಂತಿ ಇವೆಲ್ಲವೂ ಕೂಡ dengue ಯ ಪ್ರಮುಖ ಲಕ್ಷಣಗಳಿವೆ. ಈ ಲಕ್ಷಣಗಳು ಬಂದ ತಕ್ಷಣವೇ ವೈದ್ಯರಿಗೆ ತೋರಿಸಿ, ಯಾವುದೇ ಕಾರಣಕ್ಕೂ ಸ್ವಯಂ ಔಷಧಿ ಬೇಡ. ಈ ಕಾಯಿಲೆ ಹೇಗೆ ಹರಡುತ್ತೆ ಅಂದ್ರೆ ಈಡಿಸ್ ಈಜಿಪ್ಟಿ ಅಥವಾ ಈಡಿಸ್ ಆಲ್ಬೋಪಿಕ್ಟಸ್ ಎಂಬ ಸೊಳ್ಳೆಗಳಿಂದ ಒಬ್ಬರಿಂದ ಒಬ್ಬರಿಗೆ ಹರಡುತ್ತೆ. ಈ ಈಡಿಸ್ ಸೊಳ್ಳೆಗಳು ಕಪ್ಪು ಬಣ್ಣದ್ದಾಗಿರುತ್ತೆ, ಕಾಲ್ ಮೇಲೆ ಬಿಳಿ ಬಣ್ಣದ ಚುಕ್ಕೆ ಇರುತ್ತೆ ಹಾಗೂ ಸೊಳ್ಳೆಯ ಎದೆ ಮತ್ತು ಬೆನ್ನಿನ ಮೇಲೆ ತಂತಿಯಂತ ಗೆರೆಗಳಿರುತ್ತೆ. ಇದು ಹಗಲಿನ ವೇಳೆಯಲ್ಲಿ ಮನುಷ್ಯನಿಗೆ ಕಚ್ಚಿ ಒಬ್ಬರಿಂದ ಒಬ್ಬರಿಗೆ dengue ಯನ್ನು ಹರಡುತ್ತಾ ಹೋಗುತ್ತೆ. ಈ ಈಡಿಸ್ ಸೊಳ್ಳೆ dengue ಪೀಡಿತ ವ್ಯಕ್ತಿಗೆ ಕಚ್ಚಿದಾಗ ಈ dengue ವೈರಸ್ಸು ಆ ಸೊಳ್ಳೆಗಳ ದೇಹವನ್ನು ಪ್ರವೇಶಿಸಿ ಅಲ್ಲಿ ತನ್ನ ಸಂಖ್ಯೆಯನ್ನು ಹೆಚ್ಚು ಮಾಡ್ಕೋತಾ ಹೋಗುತ್ತೆ. ಈ ರೀತಿಯಾಗಿ ಇನ್ಫೆಕ್ಟೆಡ್ ಆಗಿರುವಂಥ ಇಡೀ ಸೊಳ್ಳೆ ಯಾವ ವ್ಯಕ್ತಿಗೆ ಕಚ್ಚುತ್ತಾ ಹೋಗುತ್ತೋ ಅವರೆಲ್ಲರಲ್ಲೂ ಕೂಡ dengue ಕಾಯಿಲೆ ಸ್ಟಾರ್ಟ್ ಆಗುತ್ತೆ. ಹಾಗಾದ್ರೆ ಹೇಗೆ ನಾವು dengue ಜ್ವರವನ್ನು ನಿಯಂತ್ರಿಸಬಹುದು ಅನ್ನೋದಾದರೆ, ಸದ್ಯಕ್ಕೆ ಇರುವಂಥ ಒಂದು ಬುದ್ಧಿವಂತ ವಿಧಾನ ಏನಪ್ಪಾ ಅಂದ್ರೆ dengue ಒಬ್ಬರಿಂದ ಒಬ್ಬರಿಗೆ ಹರಡದಂತೆ ತಡೆಗಟ್ಟಬೇಕು. ಈಡೀಸ್ ಸೊಳ್ಳೆಗಳ ಸಂತತಿಯನ್ನು ನಿಯಂತ್ರಿಸಿದ್ರೆ dengue ಜ್ವರ ಹರಡದಂತೆ ತಡೆಗಟ್ಟಬಹುದು, ಪ್ರಕರಣಗಳು ಹೆಚ್ಚಾಗದಂತೆ ಕೂಡ ನಾವು ನಿಯಂತ್ರಣ ಮಾಡಬಹುದು. ಇದರಿಂದ ಪ್ರಾಣಾಪಾಯವನ್ನು ತಪ್ಪಿಸಬಹುದು. ಈಡೀಸ್ ಸೊಳ್ಳೆ ಉತ್ಪತ್ತಿ ಸ್ಥಾನ ನಿಂತ ನೀರು. ಮನೆ ಸುತ್ತಮುತ್ತ ನೀರು ನಿಲ್ಲದಂತೆ ನೋಡ್ಕೊಳ್ಳಿ. ಹಳೆ ಟೈರು, ತೆಂಗಿನ ಸಿಪ್ಪೆ, ತೆರೆದ ತೊಟ್ಟಿ ಇತ್ಯಾದಿಗಳಲ್ಲಿ ನೀರು ನಿಲ್ಲದಂತೆ ನಾವು ಎಚ್ಚರಿಕೆ ವಹಿಸಬೇಕಾಗುತ್ತೆ. ಮನೆಯಲ್ಲಿ ನೀರು ಸಂಗ್ರಹಿಸುವುದಾದರೆ ಮುಚ್ಚಿದ ಪಾತ್ರೆಗಳಲ್ಲಿ ಮಾತ್ರ ನೀರನ್ನು ಸಂಗ್ರಹಿಸಬೇಕು. ಹಾಗೂ ನೀರು ಸಂಗ್ರಹಿಸುವ ಪಾತ್ರೆಗಳನ್ನ, ತೊಟ್ಟಿಗಳನ್ನ ಒಳಭಾಗವನ್ನ ಸೊಳ್ಳೆಗಳ ಮೊಟ್ಟೆಗಳು ಅಂಟಿಕೊಂಡಿರುವ ಕಾರಣ ತಿಕ್ಕಿ ತಿಕ್ಕಿ ತೊಳೆದು ಒಣಗಿಸಿ ನಂತರ ನೀರನ್ನು ಫಿಲಪ್ ಮಾಡಿ ತುಂಬಿಕೊಂಡು ಅದನ್ನ ಬಳಸಬೇಕಾಗತ್ತೆ. ಬೆಳಗಿನ ವೇಳೆಯಲ್ಲಿ ದೇಹ ಪೂರ್ತಿ ಮುಚ್ಚುವಂತ ತುಂಬು ತೋಳಿನ ಬಟ್ಟೆಗಳನ್ನು ಧರಿಸಿ, ಹಗಲೊತ್ತು ಮಲಗುವುದಾದರೆ ಸೊಳ್ಳೆ ಪರದೆಗಳನ್ನು ಬಳಸಿ, ಕಿಟಕಿಗಳಿಗೆ ಸೊಳ್ಳೆ ಬರದಂತೆ ಜಾಲರಿಯನ್ನು ಅಳವಡಿಸಿ, ಮನೆ ಒಳಗಡೆ ಸೊಳ್ಳೆ ಇರದಂತೆ ಲವಂಗ, ಕರ್ಪೂರ, ಬೆಳ್ಳುಳ್ಳಿ ಸಿಪ್ಪೆ, ಬೇವಿನ ಸೊಪ್ಪು, ಹೊಂಗೆ ಎಣ್ಣೆ, ಕುಳ್ಳು ಅಂತ ಏನು ಬೆರಣಿ ಅಂತ ಏನು ಕರಿತೀವಿ, ಇವನ್ನೆಲ್ಲವನ್ನ ಹಾಕಿ ಧೂಪ ಹಾಕೋದ್ರಿಂದ ಸೊಳ್ಳೆಗಳು ಮನೆ ಒಳಗಡೆ ಇರದಂತೆ ನಾವು ಕಂಟ್ರೋಲ್ ಮಾಡಬಹುದು. ಮನೆಗಳ ಒಳಗಡೆ ನೀವು ದೀಪ ಹಚ್ಚೋದಾದ್ರೆ ಹೊಂಗೆ ಎಣ್ಣೆ, ಸಾಸಿವೆ ಎಣ್ಣೆ, ಬೇವಿನ ಎಣ್ಣೆ ಬೆಳೆಸಿ ದೀಪ ಹಚ್ಚಿ, ಇವು ಸಹ ಸೊಳ್ಳೆ ಬರದಂತೆ ಕಂಟ್ರೋಲ್ ಮಾಡುತ್ತೆ. ಬೇವಿನ ಸೊಪ್ಪು, ಹೊಂಗೆ ಸೊಪ್ಪು, ಲಕ್ಕಿ ಸೊಪ್ಪು, ಬೇವಿನ ಎಣ್ಣೆ ಇವನ್ನೆಲ್ಲ ಬೆರೆಸಿ ಬೆರಣೆಗೆ ಸೇರಿಸಿ ಧೂಪ ಹಾಕೋದ್ರಿಂದ ಕೂಡ ಸೊಳ್ಳೆಗಳು ಮನೆ ಒಳಗಡೆ ಬರದಂತೆ ಇರದಂತೆ ತಡೆಗಟ್ಟಬಹುದು. ಮನೆ ಸುತ್ತಮುತ್ತ ಆದಷ್ಟು ಸ್ವಚ್ಛವಾಗಿಟ್ಕೊಳ್ಳಿ. ಚೆಂಡು ಹೂವಿನ ಗಿಡಗಳು, ಪುದೀನ, ನಾಗದಾಲಿ, ದವನ, ತುಳಸಿ, ಕಾಮಕಸ್ತೂರಿ ಇವು ಸೊಳ್ಳೆಗಳನ್ನು ವಿಕರ್ಷಿಸುತ್ತೆ. ಹಾಗಾಗಿ ಮನೆ ಸುತ್ತಮುತ್ತ ಈ ಗಿಡಗಳನ್ನ ಬೆಳೆಸೋದ್ರಿಂದ ಸೊಳ್ಳೆಗಳ ಸಂಖ್ಯೆಯನ್ನು ಕೂಡ ನಾವು ಕಂಟ್ರೋಲ್ ಮಾಡ್ಬೋದು. ಇನ್ನು ಎರಡನೇ ವಿಧಾನ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡಿಕೊಳ್ಳುವುದು. ನಮ್ಮ ದೇಹ ಗಟ್ಟಿಯಾಗಿತ್ತು ಅಂದರೆ ಯಾವುದೇ ಕಾಯಿಲೆ ಬರುವಂತಹ ಸಾಧ್ಯತೆಗಳು ಕಡಿಮೆ ಇರುತ್ತೆ, ಬಂದರೂ ಸಹ ಬಹಳ ಬೇಗ ವಾಸಿಯಾಗುತ್ತೆ. ಡೆಂಗಿಯಿಂದ ನಮ್ಮನ್ನು ನಾವು ರಕ್ಷಿಸ್ಕೋಬೇಕಂದ್ರೆ ನಮ್ಮ ದೇಹದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡ್ಕೋಬೇಕು. ನಿಯಮಿತವಾಗಿ ಮನೆಮದ್ದುಗಳಾಗಿ ಅಮೃತ ಬಳ್ಳಿ, ನೆಲ್ಲಿಕಾಯಿ, ತುಳಸಿ, ನೆಲನೆಲ್ಲಿ ಇವುಗಳನ್ನು ಬಳಸೋದು ವೈರಾಣು ವಿರುದ್ಧ ನಾವು ಹೋರಾಡಲಿಕ್ಕೆ ನಮ್ಮ ದೇಹವನ್ನು ಸದೃಢಗೊಳಿಸಬಹುದು. ಉತ್ತಮ ಆಹಾರ, ವಿಹಾರ, ಜೀವನ ಶೈಲಿ, ಯೋಗ, ಧ್ಯಾನ, ಪ್ರಾಣಾಯಾಮ ಇವನ್ನ ನಿತ್ಯ ರೂಢಿಸ್ಕೊಂಡ್ರೆ ಈ ಕಾಯಿಲೆ ಬರದಂತೆ ನಾವು ರೋಗ ನಿರೋಧಕ ಶಕ್ತಿನ ಹೆಚ್ಚು ಮಾಡ್ಕೋಬಹುದು. ಸಮಯಕ್ಕೆ ಸರಿಯಾಗಿ 6ರಿಂದ 8 ಗಂಟೆಗಳ ಕಾಲ ನಿದ್ದೆ ಮಾಡೋದು ಸಹ ನಮಗೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ. ಹಾಗಾಗಿ ನಮ್ಮ ದೇಹವನ್ನು ಸದೃಢವಾಗಿಟ್ಕೊಳ್ಳೋಣ, ಸೊಳ್ಳೆ ಹರಡದಂತೆ ತಡೆಗಟ್ಟೋಣ, dengue ಒಬ್ಬರಿಂದೊಬ್ಬರಿಗೆ ಹರಡದಂತೆ ನಾವು ರಕ್ಷಿಸೋಣ. ಈ ವ್ಯಾಧಿಗೆ ಪರಿಪೂರ್ಣವಾದ ಚಿಕಿತ್ಸೆ ಇಲ್ಲ, ಕೇವಲ ವ್ಯಾಧಿ ಉಲ್ಬಣಿಸದಂತೆ ಲಕ್ಷಣಾನುಸಾರವಾಗಿ ಚಿಕಿತ್ಸೆ ಕೊಡ್ತೀವಿ, ಅಂದರೆ ಸಿಂಪ್ಟಮ್ಯಾಟಿಕ್ ಟ್ರೀಟ್ಮೆಂಟ್ ಕೊಡಲಾಗುತ್ತೆ. ದೇಹದ ರೋಗ ನಿರೋಧಕ ಶಕ್ತಿ ಹೆಚ್ಚಿ ನಿಧಾನವಾಗಿ dengue ವೈರಸ್ ಅನ್ನು ಸೋಲಿಸಿ ವ್ಯಾಧಿಯನ್ನು ಗುಣಪಡಿಸುತ್ತೆ. ದೇಹವು ವ್ಯಾಧಿ ಗುಣಪಡಿಸುವಂತಹ ಪೂರಕ ಆರೈಕೆ ನೀಡಿದ್ರೆ ವ್ಯಾಧಿಯು ಬೇಗ ಗುಣವಾಗುತ್ತೆ ಮತ್ತು ಪ್ರಾಣಾಪಾಯ ಆಗದಂತೆ ನಾವು ತಡೆಗಟ್ಟಬಹುದು. ನೆನಪಿಡಿ, ಸುರಕ್ಷಿತ ನಾಳೆಗಳಿಗಾಗಿ ಡೆಂಗಿಯನ್ನು ತಡೆಗಟ್ಟುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ.
ಆಯುಷ್ವಾಣಿ ಪ್ರಾಯೋಜಿತ ಕಾರ್ಯಕ್ರಮ ಕೇಳಿದಿರಿ. ಮಾತನಾಡಿದವರು ಡಾ.ಶಿವಕುಮಾರ್ T, ಹಿರಿಯ ವೈದ್ಯಾಧಿಕಾರಿಗಳು, ಸರ್ಕಾರಿ ಆಯುರ್ವೇದ ಆಸ್ಪತ್ರೆ, ಹಿರಿಯೂರು, ಚಿತ್ರದುರ್ಗ ಜಿಲ್ಲೆ. ಪ್ರಸ್ತುತಿ ಎಂಎಸ್ ಅನುಪಮಾ. ಈ ಕಾರ್ಯಕ್ರಮದ ಪ್ರಾಯೋಜಕರು ರಾಷ್ಟ್ರೀಯ ಆಯುಷ್ ಅಭಿಯಾನ, ಆಯುಷ್ ಇಲಾಖೆ, ಕರ್ನಾಟಕ ಸರ್ಕಾರ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ ವಿವಿಧ ಭಾರತಿ ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.